ಮೊನ್ನೆ ಇಂಡೋನೇಷ್ಯಾಲ್ ಅವಾರ್ಡ್ ತಗೊಂಬಂದೆ, ತಳಪಾದ ನ್ಯೂಸ್ ಚಾನಲ್ ಕೊಡಮ್ಮ ಅಂತ ಕೊಡ್ತೀನಿ. ಇವ್ನು ಪೆನ್ ಡ್ರೈವ್ ಮುಂದೆ ನಮ್ದು ಯಾವುದೂ ಇಲ್ಲ ನ್ಯೂಸು ಗುರು. ಇದು ಇಂಡೋನೇಷ್ಯಾ ಕಿರೀಟ ಗುರು, ಇದು ಇಂಡೋನೇಷ್ಯಾ, ಇಂಡಿಯಾದಲ್ಲಿ ಸಿಗಲ್ಲ ಇದು.
ನಿಜನಾ ಬ್ರೋ?
ದೇವ್ರಣೆಗೂ ನಿಜ, ನಿಜ ನಾನು ಬೇರೆ ಕೇಳು, ದೇವ್ರಾಣೆ ನಿಜ
ನಮ್ಗೆ ಗೊತ್ತಿಲ್ಲ.
ಎಷ್ಟು ಕೊಟ್ರಿ?
ಅಪ್ಪ. ಇಂಡೋನೇಷ್ಯಾದಲ್ಲಿ ಗ್ಲೋಬಲ್ ಅಚೀವರ್ ಅವಾರ್ಡ್ ನಟ ಭಯಂಕರ ಬಂತ ಆಯ್ತು ಅನ್ಕೊಂಡು ಬಂದು ಇಲ್ಲೆಲ್ಲ ಸೌಂಡ್ ಮಾಡಮ್ಮ ಅನ್ಕೊಂಡು ನಮಗೂ ಆಸೆ ಅಲ್ವಾ. ಈಗ ಇಂಡೋನೇಷ್ಯಾಲ್ ಬಂದ್ಮೇಲೆ ಎಲ್ಲರಿಗೂ ಇರುವಂತಹ ಲೋಪದೋಷಗಳು, ರೋಗಗಳು ನಮಗೂ ಇದೆ. ಪಬ್ಲಿಸಿಟಿ ಮಾಡಬೇಕು, ಇರಬೇಕು ಅಂತ ಸತ್ಯ ಅದು.
ಅಲ್ಲ, ಇದ್ರ ರಿಲೇಟೆಡ್ ಕ್ವಶನ್ ಕೇಳ್ತೀನಿ. ಇದೇ ಇದು ಪಬ್ಲಿಸಿಟಿ ಆಗಿಲ್ಲ, ಅದೇ ಪ್ರಜ್ವಲ್ ರೂಮಿಗೆ ಕರೆದಿದ್ದು ಪಬ್ಲಿಸಿಟಿ ಆಯ್ತು.
ಹ
ಅದ್ರ ಬಗ್ಗೆ ಏನು ಹೇಳ್ತೀರಿ ಹೇಳಿ?
ಅದೇ ಅದೇ ನಂಗೆ ಬೇಜಾರು. ಅವ ಅದು ಏನ್ ಗೊತ್ತಾ, ಒಂದು ಯಾವುದೋ ಶೋ ಮಾಡ್ತಾ ಇದ್ದೆ, ಸಿನಿಮಾ ಪ್ರಮೋಷನ್ ಹೆಲ್ಪ್ ಆಯ್ತೆ ಅಂತ. ನಿಮ್ ಮದುವೆ ಯಾವಾಗಪ್ಪ ಅಂತ ಕೇಳಿದೆ, ಬನ್ನಿ ರೂಮಿಗೆ ಬನ್ನಿ ಹೇಳಮ್ಮ, ಅದು ಅಷ್ಟೇ ಕಟ್ ಮಾಡ್ಕೊಂಡು ಹಾಕತ್ತವೆ ಹಾಳಾದವ್ರೆ.
ಅದೇನು ಟ್ರೋಲ್ ಆಗ್ತಿದೆ ಅಂದರೆ ಪ್ರಜ್ವಲ್ ಗಂಡಸ್ರನ್ನು ಬಿಡಲ್ವಾ ಅನ್ನೋ ಥರ ಟ್ರೋಲ್ ಆಗ್ತಿದೆ.
ಏನಕ್ಕೆ ಹಂಗೆ ಮಾಡ್ಕೊಂಡು ಅವ್ನು ಏನಕ್ಕೆ ಕೇಳದ್ ನಾವು? ನನಗೆ ನಾನು ಆರೋಪ ಮಾಡಲ್ಲ ಪ್ರಜ್ವಲ್ ಮೇಲೆ, ಬಟ್ ನನಗೆ ಪ್ರಜ್ವಲ್ ಮೇಲೆ ಇರೋದು ಒಂದೇ ಕೋಪ. ಇವತ್ತು ಚಿತ್ರಾಂಗ ಹಿಂಗಾಗೋದಕ್ಕೆ ಪ್ರಜ್ವಲ್ ರೇವಣ್ಣ ಕಾರಣ. ಯಾಕೆಂದ್ರೆ ನಿನ್ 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 ನಿನ್ನ ವಿಚಾರದ ಮುಂದೆ ಸಿನಿಮಾ ನ್ಯೂಸ್ ಆಯ್ತಲ್ಲ ಗುರು. ನಾನು ನಟ ಭಯಂಕರಾಗನ ಅಮೆಝಾನ್ಗೆ ಹಾಕಿದ್ದೀನಿ ಗುರು, ನನ್ನ ನ್ಯೂಸ್ ಬರ್ತಾ ಇಲ್ಲ, ಅವಂದೇ ಯಾಕೆ ಹೊಡಿತೀರಾ ಯಾಕೆ? ಏನೈತೆ ಅಂತದ್ರಲ್ಲಿ? ಎಚ್ ಡಿ ಬೇಕು ಅಂದ್ರೆ ಗೂಗಲ್ಲೇ ಸಿಗ್ತದೆ. ನೀವು ಜನಗಳು ಅಷ್ಟೇ, ನೀವು ಎಂಥವ್ರು ಅಂದ್ರೆ ಆಹಾ ಆಹಾ ಅಯ್ಯೋ ಥೂ ಏನ್ರ ನೀವೆಲ್ಲರೇ ಅದನ್ನೇ ಕುತ್ಕೊಳ್ಳೋದು ಫಾರ್ವರ್ಡ್ ಬಿಡೋದು. ಹೀ ನನಗೆ ಅವನೊಬ್ಬ ಇನ್ಸ್ಟಾಗ್ರಾಮಲ್ಲಿ ಇನ್ಬಾಕ್ಸ್, ಬ್ರೋ ಆಂಕರ್ ಅಂತ ಯಾರು ಬ್ರೋ, ಅದು ವಿಡಿಯೋ ಐತಿ ಬ್ರೋ, ಎಲ್ಲಿ ಬ್ರೋ ಲಿಂಕ್ ಸಿಗುತ್ತೆ ಅಂತ ನನ್ನೇ ಕೇಳ್ತಾನೆ. ಕೋತಿ ನನ್ನ ಮಗ, ಲೇ ಮುಂಡದೆ ನಟ ಭಯಂಕರ ಲಿಂಕ್ ಕಳಿಸ್ತೀನಿ ಸಿನಿಮಾನ ಅಮೆಜಾನ್ನಲ್ಲಿ ನೋಡು, ಪೆಂಗ್ ಮುಂಡದೆ ಅಂತ ಬೋದೆ. ಸಾರಿ ಸರ್, ಸಾರಿ ಸರ್, ಅಲ್ಲ ಸರ್ ಆಂಕರ್ ಅಂದಲ್ಲ ನಂಗೆ ನಿದ್ದೆನೇ ಬರಲ್ಲ ಸರ್, ನನ್ನ ಫೇವ್ರೇಟ್ ಆಂಕರ್ ಅನ್ಕೊಂಡು ಟೆನ್ಷನ್ ಆಗ್ಬಿಟ್ಟೆ ಅಂದ.
ಹೌದು, ಸ್ಟಾರ್ ಆ್ಯಂಕರ್
ಸ್ಟಾರ್ ಆಂಕರ್ ಅಲ್ಲ, ಅದು ಯಾವ್ದೋ ಹೆಸರು ಹೇಳ್ತಿದ್ದ.
ತುಂಬ ಜನ ಕ್ಯೂರಿಯಾಸಿಟಿಲಿ ಕಾಯ್ತಿದ್ದಾರೆ ಸ್ಟಾರ್ ಆ್ಯಂಕರು.
ಈಗ ಹಂಗ ಒಂದು ನಿಮಿಷ ಅಣ್ಣ, ಕನ್ನಡದ ನಟನಿಗೆ ಈ ಅವಾರ್ಡ್ ಒಂದು ಯಾರು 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 ಅಂತ ನೋಡ್ತೀವಿ. ಆಂಕರ್ಗೆ ಆಂಕರ್ ಜೊತೆ ವಿಡಿಯೋ ಯಾರಪ್ಪ ಅದು ಆಂಕರ್ ಅಂತ ಕ್ಯೂರಿಯಸ್ ಮನುಷ್ಯಂಗೆ. ಅದೇ ಇವ್ನು ಮಾಡ್ತಾನೇನೋ ಗೊತ್ತಿಲ್ಲ, ಅದು ಯಾರು ಅಂತ ತಿಳ್ಕೊಬಿಡ್ಬೇಕು. ನಮ್ಮ ಜನಗಳದ್ದು ಇದೇ ಪ್ರಾಬ್ಲಮ್ಮು. ಇವ್ರು ಇನ್ ಟೈಮ್ಗೆ ಮಾಡೋ ಕೆಲಸ ಮಾಡಲ್ಲ. ಓದೋ ಟೈಮಲ್ಲಿ ಗರ್ಲ್ ಫ್ರೆಂಡ್ ಬಗ್ಗೆ ಯೋಚನೆ ಮಾಡೋದು, ಮನೆ ಕಡೆ ಟೈಮಲ್ಲಿ ತಿನ್ನೋದ್ರ ಬಗ್ಗೆ ಯೋಚನೆ ಮಾಡೋದು. ಹಾ, ಆ ಪೆಂಡ್ರೈವ್ ಅಂದ್ರೆ ಆಂಕರ್ ಯಾರು, ಇದೇ ಯೋಚನೆ ಮಾಡ್ಕೊಂಡು ಈ ಗಂಡಸರೆಲ್ಲ ತಮ್ಮ ಯೌವನ ಹಾಳು ಮಾಡ್ಕೊತವೆ ಪೆದ್ಮುದೇವ್ಗಳು. ಇದನ್ ಬಿಟ್ಟು ನಟ ಭಯಂಕರ ಸಿನಿಮಾ ಅಮೆಝಾನ್ ಐತೆ ನೋಡಿ, ನಿಮ್ಮ ಲೈಫಲ್ಲಿ ಉದ್ಧಾರ ಆಯ್ತೀನಿ, ಒಬ್ಬ ನಿರ್ಮಾಪಕ ಹೊಡಿತಾನೆ. ಅದೆಲ್ಲ ಬಿಟ್ಟು ಪೆಂಗ್ ಮುಂಡೆ ಥರ ನೀವು ಅದನ್ನೇ ನೋಡ್ಕೊಂಡು ಅದು ಫಾರ್ವರ್ಡ್ ಮೇಲೆ ಫಾರ್ವರ್ಡ್ ಮಾಡ್ಕೊಂಡು ಇವನ ಹತ್ರ ಇದೆ ಗುರು ನಂದು ಇನ್ನೊಂದು ವಿಡಿಯೋ ಐತೆ ಟೆಲಿ ಟಪ್ಕು ಅವ್ನು ಕಳಿಸ್ತಾನೆ. ಅದನ್ನ ನೋಡೋಕ್ ಕೊಡುವಂತ ಅಪ್ಪ ಅದು ಇದು ಕಣೋ ವಾಟ್ಸಪ್ ವಿಡಿಯೋ ಕಣೋ, ಕ್ವಾಲಿಟಿ ಇರಲ್ಲ, ನಂದು ಫೋರ್ ಕೆ ಕಣ್ರೋ ಮಕ್ಕಳ, ಅದನ್ನ ನೋಡಿ.
ನೀವೊಂದು ಮೂವಿ ನೀವೊಂದು ಮೂವಿ ಪ್ರಮೋಷನ್ ಮಾಡೋಕ್ಕೆ ತುಂಬ ಕಷ್ಟ ಬೀಳಬೇಕು. ಅದೇ ಪೆನ್ ಡ್ರೈವ್ ವೀಡಿಯೋಗೆ ಎರಡು ಸೆಕೆಂಡ್ ಸಾಕು ಪ್ರಮೋಷನ್ಗೆ.
ಹ್ಮ್ ಹೌದಾ? ನಂಗೆ ಗೊತ್ತಿಲ್ಲಕಪ್ಪ, ನಾನು ಯಾವ ಪೆನ್ ಡ್ರೈವ್ನ ನಾನು ನೋಡಿಲ್ಲ, ನಂತವ್ ಯಾವ ಪೆನ್ ಡ್ರೈವ್ ಇಲ್ಲ. ನಂತರ ಹಾರ್ಡ್ ಡಿಸ್ಕ್ ಐತೆ, ಫೋರ್ ಟಿ ಬಿ ಹಾರ್ಡ್ ಡಿಸ್ಕಲ್ಲಿ ಸಿನಿಮಾ ಅಪ್ಲೋಡ್ ಕೊಡಿ, ಫೋರ್ ಕೆ ರೆಸೊಲ್ಯೂಷನ್ ನಟ ಭಯಂಕರ ಅಮೆಝಾನ್ ಐತೆ ನೋಡಿ. ಮುಂದಿನ ವಾರ ಕಲರ್ಸಲ್ಲಿ ಬತ್ತೈತೆ ನೋಡಿ. ಆ ಪೆನ್ ಡ್ರೈವ್ ಗಿಂಡ್ರೆ ನಂಗೆ ಗೊತ್ತಿಲ್ಲ, ಅವ್ನು ಯಾವ ಮಾಡೋ ನಂಗೆ ಗೊತ್ತಿಲ್ಲ, ಅವಳು ಯಾವ ಅವಳು ಅದು ನಂಗೆ ಗೊತ್ತಿಲ್ಲ. ಆದರೆ ಅದು ಮುಖ ಬ್ಲರ್ ಮಾಡದೆ ಮಾಡಿದ್ದು ಸಮಾಜದ ಹೆಣ್ಮಕ್ಳಿಗೆ, ನನ್ನ ಹೆಣ್ಮಕ್ಳವರು, ನಮ್ಮ ನಾಡಿನ ಹೆಣ್ಮಕ್ಳು, ಅವ್ರ ಅವ್ರ ಘನತೆ ಕ ಕುಚ್ಚು ತಂದಿದ್ದು ತಪ್ಪು. ಅದು ಯಾರು ಮಾಡೋರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಆದ್ರೆ ಅದೆಲ್ಲದಕ್ಕಿಂತ ಮುಂಚೆ ಪ್ರಜ್ವಲ್, ನೀನು ಬಂದು ಫಸ್ಟು ಪ್ರೆಸ್ ಮೀಟ್ ಮಾಡೋ ತನಕ ನಮ್ಮ ಇಂಡಸ್ಟ್ರಿಗೆ ಉಳ್ಗಾಲ ಇಲ್ಲ. ನಿನ್ನಿಂದನೇ ತೊಂದರೆ ಆಯ್ತಾ ಇರೋದು. ಎಲ್ಲಿದೆ ಗೊತ್ತಿಲ್ಲ ಬಪ್ಪ. ಸುಮ್ಮನೆ ನಾವೆಲ್ಲ ಕಷ್ಟಪಟ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡೋದಂತೆ, ನೀ ಎಲ್ಲೋ ಟುಪುಕ್ಕೂ ಹೊಂಟೋಗಂತೆ, ನಿನ್ನ ಹಿಂದೆ ಇಪ್ಪತ್ತು ದಿನ ಮಾಧ್ಯಮ ನಿನ್ನ ಹಿಂದೆ ಬಿದ್ಬಿಡುತ್ತೆ.
ಸರ್,
ನಾವೇನು ಕೂತ್ಕೊಂಡು ಇಲ್ಲಿ?
ಈಗ ಏನೇ ಪಾಸಿಟಿವ್ ಮಾತಾಡಿದ್ರು ಮೈ ನೆಗೆಟಿವ್.
ಅಪ್ಪೋ ಅಣ್ಣ, ಒಂದು ನಿಮಿಷ ಅಣ್ಣ. ದೇವ್ರ ಸತ್ಯವಾಗ್ಲು ಇಂಡೋನೇಷ್ಯಾದಲ್ಲಿ ಅವಾರ್ಡ್ ತಗೊಳಕ್ಕೆ ನಾನು ಎಷ್ಟು ಹರ್ಕೊಂಡಿದ್ದೀನಿ ನನಗೆ ಗೊತ್ತು ಅಣ್ಣ.
ಅಲ್ಲ, ಯಾಕೆ ಹೇಳ್ತಿದ್ದೀನಿ ಅಂದರೆ ಮೊನ್ನೆ.
ನನ್ನ ಸಿನಿಮಾ ಅಮೆಝಾನ್ಗೆ ಹಾಕಿದ್ದೀನಿ, ಅದು ಅದು ಹೋಯ್ತೈತೆ. ಆದ್ರೆ ಕೆಳಗಡೆ ಬ್ರೋ ಈ ವಿಡಿಯೋ ಜಾಸ್ತಿ ಹೋಯ್ತೆ. ನಾನು ಸೋಷಿಯಲ್.